ವಲಿಯೂರ್ಕುನ್ನು ಅನ್ನೋ ಗ್ರಾಮದಲ್ಲಿ ದಾಮು ಎಂಬುವ ಒಬ್ಬ ರೈತ ವಾಸಿಸುತ್ತಿದ್ದ. ಊರಿನ ಜನರಿಗೆಲ್ಲಾರ್ಗೂ ದಾಮುನ ಕಂಡ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ಅವರು ಕಷ್ಟಪಟ್ಟು ಕೆಲ್ಸ ಮಾಡ್ತಿದ್ರು ಮತ್ತೆ ತುಂಬಾನೇ ಒಳ್ಳೆಯವರು. ದಾಮು ಅವರ ಚಿಕ್ಕ ಮನೆಯಲ್ಲಿ ಹೆಂಡ್ತಿ ಮಕ್ಕಳ ಜೊತೆ ಜೀವನ ಸಂತೋಷವಾಗಿ ಸಾಗಿಸ್ತಿದ್ದ. ದಾಮು ಮತ್ತೆ ಅವರ ಕುಟುಂಬದ ಜೀವನಾಧಾರ ಅವರ ಮನೆ ಪಕ್ಕದಲ್ಲಿರುವ ತೋಟದಲ್ಲಿ ತರ್ಕಾರಿಗಳನ್ನ ಬೆಳೆಸಿ ಮಾರುಕಟ್ಟೆಯಲ್ಲಿ ಮಾರಿ ಅದರಲ್ಲಿ ಬರುವ ದುಡ್ಡಲ್ಲಿ ಸಂಸಾರ ನಡೀತಿತ್ತು. ದಾಮು ಮತ್ತೆ ಅವರ ಕುಟುಂಬದವರಿಗೆ ಅವರ ತೋಟದಲ್ಲಿ ಸಂತೋಷವಾಗಿ ಕೆಲ್ಸ ಮಾಡೋದಂದ್ರೆ ಅವ್ರ್ ಎಲ್ಲಾರ್ಗೂ ತುಂಬಾನೇ ಇಷ್ಟ.
ಅಪ್ಪ, ನಾನು ಬೆಂಡೆಕಾಯ್ ಕೀಳ್ತೀನಿ.
ನಾನ್ ನಿಮ್ಗೋಸ್ಕರ ಸೋರೆಕಾಯಿ ಕಿತ್ಕೊಂಡ್ ಬಂದಿದ್ದೀನಿ.
ಅರೆ, ಈ ಪಡವಲಕಾಯಿ ಸರಿಯಾಗಿ ಬೆಳ್ದೇ ಇಲ್ಲ. ಇದನ್ನ ಮುಂದಿನ ಸತಿ ಕೀಳೋಣ.
ಮಕ್ಕಳೇ, ಭದ್ರ, ಕೆಳಗ್ ಹಾಕ್ದೆ ತಗೊಂಡೋಗ್ಬೇಕು. ಹಾಗಲಕಾಯಿ, ಬದನೆಕಾಯಿ, ಮಾವಿನಕಾಯಿ, ಕುಂಬಳಕಾಯಿ, ಬೆಂಡೆಕಾಯಿ.
ತೆಂಗು, ಮಾವು, ನಿಂಬೆ ಇದೆ. ಇದನ್ನ ಬಂದು ಖರೀದಿ ಮಾಡ್ತಾರೆ. <laughs>
ಅಪ್ಪ, ನನ್ಗೋಸ್ಕರ ಬುಕ್ ತಗೊಂಡ್ ಬರೋದನ್ನ ಮರ್ತೋಗ್ಬೇಡಿ.
ಅಪ್ಪ, ನನಗೂ ಕೂಡ ಕಲರ್ ಪೆನ್ಸಿಲ್ಲು.
<laughs> ಸರಿ ಸರಿ, ಮರೀದೆ ಎಲ್ಲವನ್ನ ನಾ ತಗೋ ಬರ್ತೀನಿ.
ಟಾಟಾ.
ಅರೆ, ನಿಂಗೆ ಏನಾಯ್ತು? ಹೆದರ್ಬೇಡ, ಬಂದು ತಗೊಂಡು ಹೋಗು.
ತಡ ಮಾಡದೆ ದಾಮು ಅವರ ತರಕಾರಿಗಳ ಜೊತೆಗೆ ಮಾರುಕಟ್ಟೆಗೆ ಹೋಗಿ ಸೇರ್ತಾರೆ. ದಾಮು ಅವನ ತರಕಾರಿಗಳನ್ನು ಆ ಊರಲ್ಲಿರುವ ತರಕಾರಿ ಅಂಗಡಿಗೆ ದಿನಾ ಮಾರ್ತಿದ್ದ.
ಏನಪ್ಪ ದಾಮು, ಹೇಗಿತ್ಯಪ್ಪ? ನಾನು ಚೆನ್ನಾಗಿದ್ದೀನಿ ಮಾತಯ್ಯಣ್ಣ. ನನ್ನ ಎಲ್ಲ ಗ್ರಾಹಕರು ನನ್ನ ಹತ್ರ ಹೇಳ್ತಾ ಇರ್ತಾರೆ, ದಾಮು ತಗೊಬಂದ ಆ ತರಕಾರಿ ಎಲ್ಲ ತುಂಬ ರುಚಿಕರವಾಗಿರುತ್ತೆ ಅಂತ. ಅಣ್ಣ, ನಾನು ನನ್ನ ತೋಟದಲ್ಲಿ ಯಾವುದೇ ರೀತಿಯ ರಾಸಾಯನಿಕವನ್ನ ಹಾಕೋದೇ ಇಲ್ಲ. ಅದಕ್ಕೆ ಬದಲಾಗಿ ನೈಸರ್ಗಿಕ ಗೊಬ್ಬರವನ್ನ ಹಾಕ್ತೀನಿ. ಏನೇ ಹೇಳು, ನಿನ್ನ ಈ ತರಕಾರಿ ಕಾರಣದಿಂದ ನನ್ನ ವ್ಯಾಪಾರ ಕೂಡ ಜಾಸ್ತಿ ಆಗ್ತಾ ಇದೆ. ನಾವು ಒಳ್ಳೆ ತರಕಾರಿಯನ್ನ ಮಾರಿದ್ರೆ ಖಂಡಿತ ಜನ ನಮ್ಮ ಹತ್ರ ತಗೋತಾರೆ. ಅರೆ ಹೌದು ಹೌದು.
ಮಾರುಕಟ್ಟೆಗೆ ಹೋಗೋದಕ್ಕೆ ಗ್ರಾಮ ಮತ್ತೆ ಆ ಸಿಟಿಯ ಮಧ್ಯದಲ್ಲಿ ಬರುವ ಒಂದು ದಾರಿಯಲ್ಲಿ ಹೋಗ್ಬೇಕಾಗಿರುತ್ತೆ. ಆ ದಾರಿ ತುಂಬಾ ಭಯಂಕರವಾಗಿರುತ್ತೆ. ತುಂಬಾ ವರ್ಷಗಳಿಂದ ಇದೇ ದಾರಿಯಲ್ಲಿ ಹೋಗ್ತಾ ಬರ್ತಾ ಇರೋದ್ರಿಂದ ದಾಮುಗೆ ಈ ದಾರಿಯ ಬಗ್ಗೆ ತುಂಬಾನೇ ಚೆನ್ನಾಗ್ ಗೊತ್ತಿತ್ತು.
ಅರೆ, ನಂಗೆ ಅರ್ಥನೇ ಆಗ್ತಾ ಇಲ್ಲ, ಈ ಆನೆ ಮಧ್ಯದಾರಿಲಿ ಏನ್ ಮಾಡ್ತಾ ಇದೆ? ಅರೆ, ಆನೆ ನನ್ನ ಗಾಡಿ ಹತ್ರನೇ ಬರ್ತಾ ಇದೆ. ಅಯ್ಯೋ! ಅರೆ, ಆನೆ ಕಣ್ಣಲ್ಲಿ ಕಣ್ಣೀರ್ ಬರ್ತಾ ಇದೆ. ಸರಿ, ಏನೇ ಆಗ್ಲಿ, ನಾನು ಹೋಗಿ ಆನೆಗೆ ಏನಾಯ್ತು ಅಂತ ನೋಡ್ತೀನಿ. ಏನೋ ಆಗಿದೆ ಅಂತ ನಂಗೆ ಅನ್ನಿಸ್ತಾ ಇದೆ. ಅದು ನನ್ನ ಹತ್ರ ಸಹಾಯಕ್ಕೋಸ್ಕರ ಕರೀತಾ ಇದೆ ಅಂತ ಅನ್ಸುತ್ತೆ. ಹಾ ಸರಿ, ಎಂತಾಯ್ತಂತ ಹೋಗಿ ನೋಡ್ತೀನಿ. ಅರೆ, ಈ ಆನೆ ನನ್ನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ?
ಅರೆ, ಈ ಗುಂಡಿಯಲ್ಲಿ ಸಣ್ಣ ಆನೆ ಹೇಗ್ ಬಿತ್ತು? ಇದನ್ನ ಯಾರು ಮಾಡಿರ್ಬೋದು? ಹಾ, ಈಗ ಗೊತ್ತಾಯ್ತು ನೀನು ಏನಕ್ಕೆ ಇಲ್ಲಿಗೆ ನನ್ನ ಕರೆಸ್ದೆ ಅಂತ. ನಾನು ನಿಂಗೆ ಖಂಡಿತವಾಗಿ ಸಹಾಯ ಮಾಡ್ತೀನಿ. ನೀನು ಎಲ್ಲಿಗೂ ಹೋಗ್ಬೇಡ, ಇಲ್ಲೇ ಇರು. ನಾನು ಆದಷ್ಟು ಬೇಗ ಬಂದ್ಬಿಡ್ತೀನಿ.
ದಾಮು ಬೇಗ ಹೋಗಿ ಆನೆಯ ಮರಿಯನ್ನು ಕಾಪಾಡೋದಕ್ಕೆ ಫಾರೆಸ್ಟ್ ಆಫೀಸರ್ಸ್ನ ಕರ್ಕೊಂಡು ಅಲ್ಲಿಗೆ ಬಂದ್ಬಿಡ್ತಾನೆ.
ಚಿಂತೆ ಮಾಡ್ಬೇಡ, ನಿನ್ ಮಗುವನ್ನ ನಾವು ಕಾಪಾಡ್ತೀವಿ. ದಾಮು, ಈ ಲೋಕಕ್ಕೆ ಯಾವುದೇ ರೀತಿ ಅಪೇಕ್ಷೆ ಇಲ್ಲದೆ ಒಳ್ಳೆ ಕೆಲಸ ಮಾಡೋ ನಿನ್ ರೀತಿ ಜನ ಬೇಕಪ್ಪ. ನಿನ್ನ ಎಲ್ಲ ಈ ಕೆಲಸ ಎಲ್ರಿಗೂ ಆದರ್ಶವಾಗುತ್ತೆ.
ಇಷ್ಟು ಹೊತ್ತಾದ್ರೂ ಇನ್ನು ಬಂದಿಲ್ವಲ್ಲ, ಏನಾಯ್ತೋ?
ಸ್ವಲ್ಪ ಹೊತ್ತಾಯ್ತಲ್ಲ ಅಪ್ಪ, ಮಾರ್ಗ ಬಳಿ ನೋಡ್ತಾ ಇದ್ದೀರಿ. ಯಾರನ್ನು?
ಅವನೇ, ಆ ಗಣೇಶನನ್ನೇ.
ಗಣೇಶ ಅನ್ನುವ ಹೆಸರಲ್ಲಿ ಯಾರು ಬಟ್ಟೆ ಕೊಡ್ಲಿಲ್ಲ?
ಮಗ, ನಾನು ಯಾವಾಗಲೂ ಬಾಳೆಹಣ್ಣು ಕೊಡ್ತೇನೆ ಅಲ್ವಾ, ಆ ಆನೆಯ ಹೆಸರೇ ಗಣೇಶ.
ಓ ಸರಿ ಸರಿ, ಹಾಗಾದ್ರೆ ಆನೆಯ ಹೆಸರು ಗಣೇಶ. ಸುಮ್ಮನೆ ಯಾಕಪ್ಪ ಆನೆಗೆಲ್ಲ ಹಣ್ಣು ಕೊಟ್ಟು ಹಣ ಹಾಳು ಮಾಡ್ತೀರಿ?
ಮಗ ಸೋಮು, ಇದುವೇ ನಮ್ಮ ಜೀವನದ ಮಧುರವಾದ ನೆನಪುಗಳು. ಗಣೇಶನ್ಗೆ ಬಾಳೆಹಣ್ಣು ಕೊಡುವಾಗ ನನಗೆ ತುಂಬಾ ಆನಂದವಾಗುತ್ತೆ. ಹಾ ಬಾಬಾ, ನಿನಗಾಗಿ ಹಣ್ಣು ಒಳಗೆ ತೆಗೆದಿಟ್ಟಿದ್ದೇನೆ.
ಈ ಕೆಟ್ಟ ಆನೆ ಈ ಬಳಿ ಬರೆದಿದ್ರೆ ಎಲ್ಲ ಹಣ್ಣು ನಾನೇ ತಿನ್ನಬಹುದಿತ್ತು.
ಹಾ, ಪೂರ್ತಿ ತಿನ್ನು ಗಣೇಶ, ತುಂಬ ರುಚಿಯ ಹಣ್ಣು.
ಹೋ, ಇವನೊಬ್ಬ ಹಣ್ಣಿನ ಆಸೆ ಇರುವವ. ನೋಡು, ಎಲ್ಲಾ ಹಣ್ಣು ತಿಂದು ಬಿಟ್ಟ. ಇವನಿಗೆ ಹಣ್ಣಲ್ಲ, ಸೂಜಿಯಿಂದ ಒಂದು ಚುಚ್ಚು ಕೊಡಬೇಕಿತ್ತು.
ಹಾ, ಆಯ್ತು ಗಣೇಶ, ನೀನು ಕೊಳಕ್ಕೆ ಹೋಗು. ನಾಳೆ ಬರುವಾಗ ಒಳ್ಳೆಯ ಕದೋಲಿ ಹಣ್ಣು ತರುತ್ತೇನೆ.
ಏ ದಾಮು, ನನ್ ರವಿಕೆ ಹೊಲ್ದ್ಯಾ ಮಗ?
ರಾಕೆಯ?
ರಾಕೆ ಅಲ್ಲಪ್ಪ, ರೌಕೆ. ನಿಮ್ಮ ಅಪ್ಪ ಇವತ್ತು ಹೊಲ್ಕೊಡ್ತೇನಂತ ಹೇಳಿದ್ದ. ಇವತ್ತಂದ್ರೆ ನಂಗೊಂದು ಮದ್ವೆಗೂ ಹೋಗ್ಲಿಕ್ಕಿತ್ತು.
ಅದಕ್ಕೇನು, ಹೋಗಿ.
ಯಪ್ಪ, ಆ ರೌಕೆ ಸಿಕ್ಕರೆ ಅದನ್ನ ಹಾಕೊಂಡು ಹೋಗೋಣ ಅಂತಿದ್ದೆ ಮದ್ವೆಗೆ.
ಅದೇನು ನಡೆಯಲ್ಲ, ಬಟ್ಟೆಯನ್ನು ಇನ್ನು ಕತ್ತರಿಸಲು ಇಲ್ಲ. ಅಪ್ಪ ಇನ್ನು ಸಂಜೆ ಬರ್ತಾರೆ.
ಏನಾದ್ರೂ ಸರಿ, ನನ್ನ ರವಿಕೆ ಸಿಕ್ಕರೇನೆ ಹೋಗ್ತೀನಿ, ಅದನ್ನ ತಕ್ಕೊಂಡೇ ಹೋಗ್ತೀನಿ. ಶು, ಏನಿದು? ಹ? ಅಯ್ಯೋ, ಆನೆ ಬರ್ತಿದೆ!
ಹೆದರಬೇಡಿ, ಅವನೇನು ಮಾಡಲ್ಲ. ನೀನು ಹಣ್ಣು ತಿಂದು ನಿಲ್ಲು, ಆಯ್ತಾ? ನೀನು ಹಣ್ಣೆಲ್ಲ ತಿಂದು ಕೊಳಕ್ಕೆ ಬಾ, ನಾನು ಮುಂದೆ ಹೋಗ್ತೇನೆ. ತುಂಬಿಕೆ ಉದ್ದ ಮಾಡಿ ನಿಲ್ಬೇಡ. ಅಪ್ಪ ಇಲ್ಲಿ ಇಲ್ಲ, ಬೇಗ ಜಾಗ ಖಾಲಿ ಮಾಡು. ಬೊಬ್ಬೆ ಹಾಕಿ ಪ್ರಯೋಜನ ಇಲ್ಲ, ಹೋಗು ಬೇಗ. ಹೇಳಿದ್ರೆ ಕೇಳುದಿಲ್ಲಲ್ಲ, ನಿನ್ನನ್ನು ಓಡಿಸ್ಲಿಕ್ಕೆ ಮಾರ್ಗ ಇದೇ ನೋಡು.
ಅಯ್ಯೋ ಬೇಡಪ್ಪ, ಆನೆನ ಸೂಜಿಯಿಂದ ಚುಚ್ಚಬೇಡ.
ಮಾತಾಡ್ಬೇಡ, ಏನು ಮಾಡ್ಬೇಕಂತ ನಂಗೆ ಗೊತ್ತು.
ಚುಚ್ಚಬೇಡಪ್ಪ.
ನಿಂಗೆ ಇದುವೇ ಇರಲಿ. ಆನೆಯ ಯಾವ ಸೂತ್ರವೂ ನನ್ನಲ್ಲಿ ನಡೆಯಲ್ಲ. ಚುಚ್ಚು ಸಿಕ್ಕಿದ ನಂತರ ಓಡಿದು ನೋಡಿದ್ಯಲ್ಲ, ಅವನು ಇನ್ನು ಈ ಬಳಿ ಬರಲ್ಲ. ಅಪ್ಪ ಬರುವ ಮುಂಚೆ ಒಂದು ಚಾ ಕುಡಿದು ಬರ್ತೇನೆ. ಹಾ,
ಯಪ್ಪ, ನೀನು ಹೋಗ್ತಿದ್ಯೇನು?
ನಾನೊಂದು ಚಾ ಕುಡಿಯಲು ಹೋಗ್ತೇನೆ.
ಹಾಗಾದ್ರೆ ನನ್ನ ರವಿಕೆ?
ಅದು ಇವತ್ತು ಸಿಗಲ್ಲ, ನೀವು ಹೋಗಿ ಮತ್ತೆ ಬನ್ನಿ.
ಅಯ್ಯೋ ದೇವ್ರೆ, ಮದ್ವೆಗೆ ಹೋಗ್ಲಿಕ್ಕಾಗಲ್ವಲ್ಲ.
ಇವತ್ತು ಸಂಜೆಯೊಳಗೆ ಪೊಲೀಸಿನ ಬಟ್ಟೆ ಕೊಡಬೇಕು, ಇಲ್ಲದಿದ್ರೆ ನಂಗೆ ಒಂದು ಗತಿ ಕಾಣಿಸ್ತಾನೆ. ನೀನು ಮತ್ತೆ ಬಂದ್ಯಾ? ಸಿಕ್ಕಿದ್ದು ನಿಂಗೆ ಸಾಕಾಗಲಿಲ್ವಾ? ಸೂಜಿಯಿಂದ ಚುಚ್ಚು ಇನ್ನೂ ಬೇಕಾ? ಅಯ್ಯೋ, ಎಲ್ಲ ತೋಯಿಸಿದ್ನಲ್ಲ, ಈ ಆನೆಗೆ ಏನು ಮದ ಹಿಡ್ದಿದೆಯಾ? ಅಯ್ಯೋ, ಓಡಿ ಬನ್ನಿ, ಈ ಆನೆ ನನ್ನ ಅಂಗಡಿ ನಾಶ ಮಾಡ್ತಿದೆ. ಅಯ್ಯೋ, ಓಡಿ ಬನ್ನಿ.
ಗಣೇಶ ಬೇಡಪ್ಪ, ಬರ್ಲಿಕ್ಕೆ ಸ್ವಲ್ಪ ತಡ ಆಯ್ತು, ಅದಕ್ಕೆ ಹೀಗೇನ ಮಾಡೋದು?
ಉಪದ್ರ ಮಾಡಿದ್ದು ಗಣೇಶ್ ಅಲ್ಲ, ನಿಮ್ಮ ಮಗ. ಆನೆಯ ತುಂಬಿಕೆಗೆ ಇವನ ಸೂಜಿಯಿಂದ ಚುಚ್ಚಿದ.
ಅಪ್ಪ, ನನ್ನನ್ನು ಕ್ಷಮಿಸಿ, ನಾನು ಮಂಡತನ ತೋರಿಸಿದ್ದೆ.
ಮಗ, ಕೋಪದಿಂದ ನಮಗೆ ಶತ್ರುಗಳೇ ಹೆಚ್ಚು ಆಗ್ತಾರೆ. ಆದರೆ ಆತ್ಮಾರ್ಥದ ಸ್ನೇಹದಿಂದ ಎಂತಹ ದೊಡ್ಡವನನ್ನು ನಾವು ಮಂಡಿಸಬಹುದು.
ಅಪ್ಪ, ನನ್ನ ತಪ್ಪನ್ನು ಅರ್ಥ ಮಾಡಿದೆ.
ಕಪ್ಪು ಕರಿಯ ಆನೆ, ಬಲು ಶಕ್ತಿಯ ಆನೆ. ಕಪ್ಪು ಕರಿಯ ಆನೆ, ಬಲು ಶಕ್ತಿಯ ಆನೆ, ಸೊಂಡಿಲ ಬೀಸಿ ಬರುತ್ತಿದೆ, ಸೊಂಡಿಲ ಬೀಸಿ ಬರುತ್ತಿದೆ. ಮಕ್ಕಳೇ ಸರಿದು ಹೋಗಿ ದಂತದ ಆನೆ ಬರುತ್ತಿದೆ. ಕಪ್ಪು ಕರಿಯ ಆನೆ, ಬಲು ಶಕ್ತಿಯ ಆನೆ, ಸೊಂಡಿಲ ಬೀಸಿ ಬರುತ್ತಿದೆ, ಸೊಂಡಿಲ ಬೀಸಿ ಬರುತ್ತಿದೆ. ಪಾತ್ರೆಯ ನೀರ ಸೊಂಡಿಲ ಒಳಗೆ ತುಂಬಿಕೊಂಡೈತೆ ಆನೆ. ಪಾತ್ರೆಯ ನೀರ ಸೊಂಡಿಲ ಒಳಗೆ ತುಂಬಿಕೊಂಡೈತೆ. ದಾರಿಲಿ ಕಾಣುವ ಜನರಿಗೆಲ್ಲ ನೀರನ್ನು ಎಸೆಯುತ್ತಿದೆ. ನೋಡಿ, ನೀರನ್ನು ಎಸೆಯುತ್ತಿದೆ, ನೀರನ್ನು ಎಸೆಯುತ್ತಿದೆ. ಮಕ್ಕಳೇ ಸರಿದು ಹೋಗಿ ದಂತದ ಆನೆ ಬರುತ್ತಿದೆ. ಮಕ್ಕಳೇ ಸರಿದು ಹೋಗಿ ದಂತದ ಆನೆ ಬರುತ್ತಿದೆ. ಆಡಿ ಆಡಿ ಬರುತ್ತಿದೆ ಆನೆ, ವನದಲ್ಲಿ ತುಂಬ ಇರುತ್ತೆ. ಆಡಿ ಆಡಿ ಬರುತ್ತಿದೆ ಆನೆ, ವನದಲ್ಲಿ ತುಂಬ ಇರುತ್ತೆ.
ಕಿವಿಗಳು ಎರಡನ್ನು ಆಡಿಸಿ ಬರುವ ಕರಿವೀರನ ಕಾಣಿರಿ. ಕಿವಿಗಳ ಎರಡನ್ನು ಆಡಿಸಿ ಬರುವ ಕರಿವೀರನ ಕಾಣಿರಿ. ಕಪ್ಪು ಕರಿಯ ಆನೆ, ಬಲು ಶಕ್ತಿಯ ಆನೆ, ಸೊಂಡಿಲ ಬೀಸಿ ಬರುತ್ತಿದೆ, ಸೊಂಡಿಲ ಬೀಸಿ ಬರುತ್ತಿದೆ. ಆ ಕಪ್ಪು ಕರಿಯ ಆನೆ, ಬಲು ಶಕ್ತಿಯ ಆನೆ, ಸೊಂಡಿಲ ಬೀಸಿ ಬರುತ್ತಿದೆ, ಸೊಂಡಿಲ ಬೀಸಿ ಬರುತ್ತಿದೆ. ಆನೆ ಸೊಂಡಿಲ ಬೀಸಿ ಬರುತ್ತಿದೆ, ಸೊಂಡಿಲ ಬೀಸಿ ಬರುತ್ತಿದೆ.
ದುಂಡಗಿರುವ ಕರಿಯಪ್ಪ, ಸುಂಡಿಲಾಡಿಸು ಕರಿಯಪ್ಪ. ಆ ಆನೆ ಸಾಗು ವೀರಪ್ಪನ ಜೊತೆಗೆ ನಡೆದು ಬಾರಪ್ಪ, ಆನೆ ಸಾಗು ವೀರಪ್ಪನ ಜೊತೆಗೆ ನಡೆದು ಬಾರಪ್ಪ. ಡುಮ್ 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 ಡುಮ್. ದುಂಡಗಿರುವ ಕರಿಯಪ್ಪ, ಸುಂಡಿಲಾಡಿಸು ಕರಿಯಪ್ಪ. ಆ ಆನೆ ಸಾಕು ವೀರಪ್ಪನ ಜೊತೆಗೆ ನಡೆದು ಬಾರಪ್ಪ, ಆನೆ ಸಾಕು ವೀರಪ್ಪನ ಜೊತೆಗೆ ನಡೆದು ಬಾರಪ್ಪ. ಡುಮ್ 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 ಡುಮ್. ಸುಂಡಿಲವಾಡಿಸಿ ನಡೆದು ನಡೆದು ಬರುವ ಹೊತ್ತಲ್ಲಿ ರಸಬಾಳೆಯ ಹಣ್ಣನ್ನು ನಿನಗೆ ಕಪ್ಪನ ಕೂಡ ನಾ ಕೊಡುವೆ. ಡುಮ್ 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 ಡುಮ್. ಸುಂಡಿಲವಾಡಿಸಿ ನಡೆದು ನಡೆದು ಬರುವ ಹೊತ್ತಲ್ಲಿ ರಸಬಾಳೆಯ ಹಣ್ಣನ್ನು ನಿನಗೆ ಕಪ್ಪನ ಕೂಡ ನಾ ಕೊಡುವೆ. ದುಂಡಗಿರುವ ಕರಿಯಪ್ಪ, ಸುಂಡಿಲಾಡಿಸು ಕರಿಯಪ್ಪ. ಆ ಆನೆ ಸಾಕು ವೀರಪ್ಪನ ಜೊತೆಗೆ ನಡೆದು ಬಾರಪ್ಪ, ಆನೆ ಸಾಗು ವೀರಪ್ಪನ ಜೊತೆಗೆ ನಡೆದು ಬಾರಪ್ಪ. ಡುಮ್ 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 ಡುಮ್.
ಕಾಟಲ್ಲಿರುವ ಒಂದು ಕಾಟಾನೆ, ಹಳ್ಳಕ್ಕೆ ಬಿದ್ದರೆ ಹಳ್ಳಾನೆ, ನಾಡಿಗೆ ಬಂದರೆ ಊರಾನೆ ಎಂಬುದು ತಿಳಿಯೋಣ, ಅದಕ್ಕೆ ಬುದ್ಧಿಯ ಕಲಿಸೋಣ. ಕಾಟಲ್ಲಿರುವ ಒಂದು ಕಾಟಾನೆ, ಹಳ್ಳಕ್ಕೆ ಬಿದ್ದರೆ ಹಳ್ಳಾನೆ, ನಾಡಿಗೆ ಬಂದರೆ ಊರಾನೆ ಎಂಬುದು ತಿಳಿಯೋಣ, ಅದಕ್ಕೆ ಬುದ್ಧಿಯ ಕಲಿಸೋಣ. ನಾಡಲ್ಲಿರುವ ಒಂದು ಊರಾನೆ, ಚಂದವಿರುವ ಒಂದು ಕಾಡಾನೆ. ನಾಡಲ್ಲಿರುವ ಒಂದು ಊರಾನೆ, ಚಂದವಿರುವ ಒಂದು ಕಾಡಾನೆ. ಬುದ್ಧಿಯ ಕಲಿಸಲು ಹೊರಟಾನ ಊರಿನ ಕರಿಯಾನೆ, ಬುದ್ಧಿಯ ಕಲಿಸ್ಯಾನ. ತಂದನಾನ ತಾನಾನ, ತಂದನಾನ ತಾನಾನ, ತಂದನಾನ ತಾನಾನ, ತಂದನ ನನ್ನ ತಂದನ ನನ್ನ. ಕಾಟಲಿರುವ ಒಂದು ಕಾಟಾನೆ, ಹಳ್ಳಕ್ಕೆ ಬಿದ್ದರೆ ಹಳ್ಳಾನೆ, ನಾಟಿಗೆ ಬಂದರೆ ಊರಾನೆ ಎಂಬುದು ತಿಳಿಯೋಣ, ಅದಕ್ಕೆ ಬುದ್ಧಿಯ ಕಲಿಸೋಣ. ಮದವು ಏರಿತ ಮದತಾನೆ, ಅತ್ತ ಇತ್ತಲೂ ಓಡ್ತಾನೆ. ಮದವು ಏರಿತ ಮದತಾನೆ, ಅತ್ತ ಇತ್ತಲೂ ಓಡ್ತಾನೆ. ಮಾವುತದನ್ನು ತಡಿತಾನ, ಹಂಕುಶ ಹತ್ತಾನ, ಬುದ್ಧಿಯ ಕಲಿಸ್ಯಾನ. ಕಾಟಲ್ಲಿರುವ ಒಂದು ಕಾಟಾನೆ, ಹಳ್ಳಕ್ಕೆ ಬಿದ್ದರೆ ಹಳ್ಳಾನೆ, ನಾಡಿಗೆ ಬಂದರೆ ಊರಾನೆ ಎಂಬುದು ತಿಳಿಯೋಣ, ಅದಕ್ಕೆ ಬುದ್ಧಿಯ ಕಲಿಸೋಣ. ಬಂ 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 ಬಂ.
ಉದ್ದ ಸೊಂಡಿಲಾನೆ ದೊಡ್ಡ ದಂತ ತಾನೇ, ಉದ್ದ ಸೊಂಡಿಲಾನೆ ದೊಡ್ಡ ದಂತ ತಾನೇ. ಆ ಹೊತ್ತಿಗೆ ಬಂತು ಸಣ್ಣ ಕೆಂಪು ಇರುವೆ ಯಾನೆ ಎದುರು, ಆ ಹೊತ್ತಿಗೆ ಬಂತು ಸಣ್ಣ ಕೆಂಪು ಇರುವೆ ಯಾನೆ ಎದುರು. ಆನೆ ಹೇಳಿತು,
ಕಂಡೆಯ ನೀನು ಇಲ್ಲಿ ಬಂದಿರುವೆ ನಾನು ಇಲ್ಲಿ, ಕಂಡೆಯ ನೀನು ಇಲ್ಲಿ ಬಂದಿರುವೆ ನಾನು ಇಲ್ಲಿ. ಕಾಲಿಗೆ ಸಿಕ್ಕಿ ಬಿದ್ದರೆ ಏನಾಗುದು ನಿನ್ನ ಗತಿ, ಕಾಲಿಗೆ ಸಿಕ್ಕಿ ಬಿದ್ದರೆ ಏನಾಗುದು ನಿನ್ನ ಗತಿ.
ಇರುವೆ ಕೋಪಿಸಿಕೊಂಡು ಹೇಳಿತು, ಡೊಳ್ಳು ಹೊಟ್ಟೆಯಾನೆ ನಿಂಗೆ ಕಣ್ಣುಗಳಿಲ್ಲವೇ ಎರಡು, ಡೊಳ್ಳು ಹೊಟ್ಟೆಯಾನೆ ನಿಂಗೆ ಕಣ್ಣುಗಳಿಲ್ಲವೇ ಎರಡು.
ಇವನ ಕೊಬ್ಬು ಕರಗಿಸುವೆ ನಾನಿನ್ನು.
ಹಾಗಾದ್ರೆ ನೋಡೋಣ ಬಾ ಅಂತೂ ಇರುವೆ.
ಯಾರೊಡನೆ ನಿನ್ನಾಟ ಅಂತೂ ಆನೆ. ಆನೆ ಯೋಚಿಸಿತು ಕಾಲಿನಡಿಗೆ ಇರುವೆ ಎಂದು.
ಆನೆ ಕಾಲಲ್ಲಿ ತಿರುಗಿ ಎದ್ದು ಮೇಲೇರಿತು ಇರುವೆ, ಆನೆ ಕಾಲಲ್ಲಿ ತಿರುಗಿ ಎದ್ದು ಮೇಲೇರಿತು ಇರುವೆ. ಆನೆ ಕಿವಿಯಲ್ಲಿ ಹೇಳಿತ್ತು ನಾನು ನಿನ್ನೆ ಬೆನ್ನ ಮೇಲೆ, ಆನೆ ಕಿವಿಯಲ್ಲಿ ಹೇಳಿತ್ತು ನಾನು ನಿನ್ನ ಬೆನ್ನ ಮೇಲೆ.
ಆನೆ ಇರುವೆಯ ಬೀಳಿಸಲು ಮೈ ಆಡಿಸಿತು ಹಲವು ಬಾರಿ, ಆನೆ ಇರುವೆಯ ಬೀಳಿಸಲು ಮೈ ಆಡಿಸಿತು ಹಲವು ಬಾರಿ. ಸೊಂಡಿಲಲ್ಲಿ ಕಚ್ಚಿದು ಇರುವೆ ಅಮ್ಮ ಎಂದು ಚೀರಿತು ಆನೆ, ಸೊಂಡಿಲಲ್ಲಿ ಕಚ್ಚಿದು ಇರುವೆ ಅಮ್ಮ ಎಂದು ಚೀರಿತು ಆನೆ.
ಮತ್ತು ಇರುವೆ ಹೇಳಿತ್ತು ಯಾರಿಗೆ ಇಲ್ಲಿ ಅಹಂಕಾರ, ಮತ್ತು ಇರುವೆ ಹೇಳಿತ್ತು ಯಾರಿಗೆ ಇಲ್ಲಿ ಅಹಂಕಾರ, ಯಾಕೆ ಇಲ್ಲಿ ಅಹಂಕಾರ, ಯಾಕೆ ಇಲ್ಲಿ ಅಹಂಕಾರ.